ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ಮಹತ್ವದಲ್ಲಿ ಎರಡನೇ ದಿನದ ಪಿತೃ ಆರಾಧನೆ ಬಗ್ಗೆ ತಿಳಿಸ್ಕೊಟ್ರಿ. ಮುಂದೆ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ರಾಜು ಅಂತ ಕುಮಟಾದಿಂದ. ಇವರ ಜನ್ಮ ದಿನಾಂಕ ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟು ರಾತ್ರಿ ಹನ್ನೊಂದು ಮೂವತ್ತು. ಆರೋಗ್ಯ ಹಾಗೆ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಾಜು ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ತಿಳಿಸಿ ಹಾಗೂ ಕೆಲಸದ ಬಗ್ಗೆ ತಿಳಿಸಬೇಕಾಗಿದೆ.
ಕೆಲಸ.
ಜಾತಕ ನೋಡೋಣ. ನೋಡಿ, ಇದು ವೃಷಭ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶನಿ ಅಷ್ಟಮದಲ್ಲಿದ್ದಾನೆ. ಕೆಲಸದಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಅಷ್ಟಮದಲ್ಲಿರೋ ಶನೇಶ್ವರನಿಂದನೂ ಆರೋಗ್ಯ ಹಾಳಾಗತ್ತೆ. ಕಾರಣ ಶನಿ ದಶೆಯಲ್ಲಿ ಈಗ ಇಷ್ಟು ದಿವಸ ಶನಿಯೇ ನಡೀತಾ ಇತ್ತು. ಈಗ ಜುಲೈ ನಂತರದ ನಂತರದಲ್ಲಿ ಬುಧ ಪ್ರಾರಂಭವಾಗಿದೆ. ಬುಧ ಜಾತಕದಲ್ಲಿ ಚೆನ್ನಾಗಿದ್ದಾನೆ. ಈಗ ಟೈಮ್ ಚೆನ್ನಾಗಿದೆ. ಇಷ್ಟು ದಿವಸ ಇತ್ತು ನಿಮಗೆ ಸಮಸ್ಯೆ, ಈಗ ಇಲ್ಲ. ಕಾರಣ ಒಳ್ಳೆಯ ಕಾಲ. ಪಂಚಮ ಸ್ಥಾನದಲ್ಲಿರೋ ಬುಧ ಉಚ್ಚ ಸ್ಥಾನದಲ್ಲಿರೋ ಇರ್ತಕ್ಕಂಥವನವನು. ಹೀಗಾಗಿ ಸ್ವಚ್ಛೆ ಪೂರ್ಣಂ ಅಂತ ಹೇಳಿದೆ ಶಾಸ್ತ್ರದಲ್ಲಿ. ಉಚ್ಚ ಸ್ಥಾನದಲ್ಲಿರೋ ಗ್ರಹಗಳು, ನಾನು ಸಾಮಾನ್ಯ ಆಗಾಗ ಹೇಳ್ತೇನೆ, ಗ್ರಹಗಳಿಗೆ ಬಲವಿದ್ದಾಗ ಸಮ್ಯಕ್ ಬಲಿನಃ ಸ್ವತುಂಗ ಭಾಗೇ ಸಂಪೂರ್ಣ ಅಂತ ಹೇಳಿದೆ. ಹೀಗಾಗಿ ಸಂಪೂರ್ಣ ಫಲವನ್ನು ಕೊಟ್ಬಿಡ್ತಾರೆ ಉತ್ತಮವಾಗಿರ್ತಕ್ಕಂಥ ಸ್ಥಾನದಲ್ಲಿದ್ದಾಗ. ಹೀಗಾಗಿ ಚೆನ್ನಾಗಿದೆ. ಈಗ ಟೈಮ್ ಶುರುವಾಗಿದೆ ನಿಮ್ಮದು. ಇಷ್ಟು ದಿವಸ ಇರಲಿಲ್ಲ. ಈಗ ಕೆಲಸ, ನಿಮ್ಮ ಆರೋಗ್ಯ ಸ್ಥಿತಿ ಎಲ್ಲವೂ ಸರಿ ಹೋಗುತ್ತೆ. ಆತಂಕ ಬೇಡ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ರಾಮು ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ ಒಂದನೇ ತಾರೀಕು ಎರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮಧ್ಯಾಹ್ನ ಎರಡು ಮೂವತ್ತು. ಕೆಲಸ ಬದಲಾವಣೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಾಮು ಅವರ ಪ್ರಶ್ನೆ ಕೆಲಸ ಬದಲಾವಣೆ ಬಗ್ಗೆ ಕೇಳಿದಾರಲ್ವ, ಆಗತ್ತಾ ಹೇಗೆ ಅಂತ ಜಾತಕ ನೋಡೋಣ.
ಹೌದು.
ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ತುಂಬ ಚೆನ್ನಾಗಿದ್ದಾನೆ. ಧನಾಧಿಪತಿ ಜೊತೆಗೆ ಇರ್ತಕ್ಕಂಥದ್ದು ಒಳ್ಳೆಯ ಲಕ್ಷಣ. ಮತ್ತು ಕುಜ ಕೂಡ ತುಂಬ ಚೆನ್ನಾಗಿದ್ದಾನೆ. ಈಗ ಪ್ರಸ್ತುತ ಬುಧನ ಕಾಲ ನಡೀತಾ ಇದೆ. ನಿಮಗೂ ಕೂಡ ಬದಲಾವಣೆಗೆ ತುಂಬ ಅವಶ್ಯಕ್ಕೆ ಏನೋ ಅವಕಾಶ ಇದೆ. ಬದಲಾವಣೆಗೆ ಯೋಗ್ಯವಾದ ಕಾಲವೇ ಇದು. ಬದಲಾವಣೆ ಮಾಡಬಹುದು. ಬದಲಾವಣೆ ಮಾಡಿ ಉತ್ತಮವಾದ ಕೆಲಸ ಸಿಗುತ್ತೆ, ಚೆನ್ನಾಗಿ ಹಣವೂ ಹರಿದು ಬರುತ್ತೆ. ಬದಲಾವಣೆ ಮಾಡುವ ಉದ್ದೇಶ ಏನು? ಹಣ ಹೆಚ್ಚಾಗಲಿ. ಇಲ್ಲಿರ್ತಕ್ಕಂಥ ಯಾವುದೋ ಒಂದು ಸಂಸ್ಥೆಯಲ್ಲಿ ಇದ್ದೀರಾ, ಬದಲಾದರೆ ಇಲ್ಲಿಂದ ಹೆಚ್ಚಿನ ಹಣ ಸಿಗುತ್ತೆ ಅನ್ನೋ ಕಾರಣಕ್ಕೆ ಬದಲು ಮಾ ಬದಲಾವಣೆ ಮಾಡೋದಲ್ವಾ? ಅದಕ್ಕೆ ಅವಕಾಶ ಇದೆ. ಕಾಲವೂ ಚೆನ್ನಾಗಿದೆ, ನೀವು ಪ್ರಯತ್ನ ಮಾಡಬಹುದು. ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಲಾವಣ್ಯ ಅಂತ ಸಿರಸಿಯಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೊಂದನೇ ತಾರೀಕು ನಾಲ್ಕನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಬೆಳಗ್ಗೆ ಎಂಟು ಮೂವತ್ತು. ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಲಾವಣ್ಯ ಅವರ ಪ್ರಶ್ನೆ, ವೃತ್ತಿ ವಿವಾಹ ಎರಡು ಪ್ರಶ್ನೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಈ ಎಲ್ಲ ವೃಷಭ ಲಗ್ನಗಳೇ ಬರ್ತಾ ಇದೆ ಇವತ್ತು. ವೃಷಭ ಲಗ್ನದ ನೀವು ಕೇಳಿದ್ದೀರಾ, ವೃತ್ತಿ ವೃತ್ತಿಯ ಅಧಿಪತಿ ಶನೈಶ್ಚರ ತುಂಬ ಚೆನ್ನಾಗಿದ್ದಾನೆ, ಗೋಚಾರದಲ್ಲೂ ಚೆನ್ನಾಗಿದ್ದಾನೆ, ಕೆಲಸಕ್ಕೇನು ತೊಂದರೆ ಇಲ್ಲ ಅವರಿಗೆ. ನೀವು ಪ್ರಯತ್ನ ಮಾಡಿದ್ರೆ ಪ್ರಯತ್ನಕ್ಕೆ ಫಲ ಸಿಕ್ಬಿಡುತ್ತೆ. ಆದರೆ ವಿವಾಹಕ್ಕೆ ಸ್ವಲ್ಪ ತೊಡಕಿದೆ. ವಿವಾಹಕ್ಕೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಕುಜ ಲಾಭದಲ್ಲಿದ್ದಾನೆ, ಸಂಶಯ ಇಲ್ಲ. ಆದರೆ ರಾಹು ಇದ್ದಾನೆ. ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಂ ಅಂತ ಇದೆ.
ಹೀಗಾಗಿ ಆ ರಾಹುಗ್ರಹ ಶಾಂತಿ ಅದು ಬೇಕು, ಮತ್ತು ಕುಜ ಶಾಂತಿಯೂ ಬೇಕು. ಶುಕ್ರಾತ್ ವ್ಯಯದಲ್ಲಿದ್ದಾನೆ, ಚಂದ್ರಾತ್ ಅಷ್ಟಮದಲ್ಲಿದ್ದಾನೆ. ಈ ಕಾರಣದಿಂದ ಕುಜ ರಾಹು ಎರಡು ಗ್ರಹ ಶಾಂತಿ ಮಾಡಿಸೋದ್ರಿಂದ ವಿವಾಹಕ್ಕೆ ಒಂದು ದಾರಿ ಆಗುತ್ತೆ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸುಧೀರ್ ಅಂತ ಹಾಸನಿಂದ. ಇವರ ಜನ್ಮ ದಿನಾಂಕ ಹತ್ತನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತು ಸಂಜೆ ಆರು ಐದಕ್ಕೆ. ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಪ್ರಶ್ನೆ.
ಸುಧೀರ್ ಅವರ ಪ್ರಶ್ನೆ, ಮಗುವಿನ ಪ್ರಶ್ನೆ ಕೇಳಿದ್ದಾರೆ, ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ.
ಹ್ಮ್ ಶಿಕ್ಷಣ, ಹೌದು.
ನೋಡೋಣ. ನೋಡಿ, ಇದು ವೃಶ್ಚಿಕ ಲಗ್ನ, ಲಗ್ನದಲ್ಲಿ ಗುರುವಿದ್ದಾನೆ, ತುಂಬ ಒಳ್ಳೆಯದು. ಪ್ರಸ್ತುತ ಕಾಲವನ್ನು ನೋಡಿದ್ರೆ ಈಗ ಚಂದ್ರದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ. ಚಂದ್ರ ಜಾತಕದಲ್ಲಿ ಚೆನ್ನಾಗಿದ್ದಾನೆ, ಒಳ್ಳೆಯ ಮಿತ್ರಕ್ಷೇತ್ರ, ಪಕ್ಷದ ಬಲವೂ ಇದೆ, ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಯಾಕೆಂದರೆ ಲಗ್ನ ಲಗ್ನಾಧಿಪತಿ ಅಷ್ಟಮದಲ್ಲಿದ್ದಾನೆ, ಆದರೆ ಅವನ ಕಾಲ ಇಲ್ಲ. ಆದರೂ ನೀವೊಂದು ಕುಜಗ್ರಹ ಶಾಂತಿ ಮಾಡಿಸೋದು ಅದು ತುಂಬ ಒಳ್ಳೆಯದು. ಒಂದು ಆರೋಗ್ಯಕ್ಕೆ ಒಂದು ಒಂದು ಪುಷ್ಟಿ ಕೊಡುತ್ತೆ, ಶರೀರಕ್ಕೆ ಒಂದು ಪುಷ್ಟಿ ಕೊಡುತ್ತೆ. ಹೀಗಾಗಿ ಕುಜ ಶಾಂತಿ ಮಾಡಿಸಿ, ಅದು ಬೇಕು. ಅಷ್ಟಮದಲ್ಲಿದ್ದಾನೆ ಲಗ್ನಾಧಿಪತಿ, ಈ ಕಾರಣದಿಂದಾಗಿ ಅದನ್ನು ಮಾಡಿಸೋದು ತುಂಬ ತುಂಬ ಒಳ್ಳೆಯದು. ಇನ್ನು ಎರಡನೇದಾಗಿ ವಿದ್ಯಾಸ್ಥಾನ, ವಿದ್ಯಾಧಿಪತಿ ಲಗ್ನದಲ್ಲಿದ್ದಾನೆ, ಅದು ಒಳ್ಳೆಯದೇ. ಆದರೆ ವಿದ್ಯಾಸ್ಥಾನ ಅಲ್ಲಿ ಆ ಸ್ಥಾನದಲ್ಲಿ ಶನಿ ಮತ್ತು ಕೇತು ಇದ್ದಾರೆ. ಇದು ಸ್ವಲ್ಪ ಆಂಜನೇಯನ ಪ್ರಾರ್ಥನೆ ಮಾಡಿಸ್ಬೇಕು. ಈಗೇನು ಆತಂಕ ಮಾಡ್ಕೋಬೇಡಿ, ಒಂದು ಐದು ವರ್ಷ ಆಗಲಿ, ಆ ನಂತರದಲ್ಲಿ ಒಂದು ಮುಂದೆ ಪ್ರಾಥಮಿಕ ಶಿಕ್ಷಣ ಒಂದು ಹಂತ ಬಂದ ಮೇಲೆ ಆಗ ಆಂಜನೇಯನಿಗೆ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ತಿನ್ನಿಸಿ, ಸ್ವಲ್ಪ ಆಲಸ್ಯ ನಿವಾರಣೆ ಆಗುತ್ತೆ, ಅದು ಬೇಕು. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಕೆ ಎಸ್ ಗೌಡ ಅಂತ ಹಾಸನಿಂದ. ಇವರ ಜನ್ಮ ದಿನಾಂಕ ಹದಿನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಳಗ್ಗೆ ನಾಲ್ಕು ಮೂವತ್ತು. ಆರೋಗ್ಯ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಕೆ ಎಸ್ ಗೌಡ ಅವರ ಪ್ರಶ್ನೆ, ಆರೋಗ್ಯ, ವೃತ್ತಿ ಎರಡು ಪ್ರಶ್ನೆ ಕಳಿಸಿದ್ದಾರೆ. ನೋಡೋಣ ಜಾತಕವನ್ನು. ನೋಡಿ, ತಮ್ಮದು ಸಿಂಹಲಗ್ನ, ಲಗ್ನದಲ್ಲಿ ರವಿ ಇದ್ದಾನೆ, ತುಂಬ ಒಳ್ಳೆಯದು, ಬಲಿಷ್ಠವಾಗಿದೆ. ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ತುಂಬ ತುಂಬ ಒಳ್ಳೆಯದು, ನಿಮಗೆ ಆರೋಗ್ಯ ಸಾಮಾನ್ಯವಾಗಿ ಹಾಳಾಗಲ್ಲ. ಮತ್ತು ಕುಜ ರುಚಕ ಯೋಗ ಇದೆ, ಅದು ತುಂಬ ಒಳ್ಳೆಯದು. ಚಂದ್ರನಿಂದ ದ್ವಿತೀಯ ತೃತೀಯದಲ್ಲಿ ಎರಡನೇ ಮನೆ ಹನ್ನೆರಡನೇ ಮನೆಯಲ್ಲಿದ್ದಾಗ ಸುನಫ ಅನಪ ಯೋಗ ಅಂತ, ಇದು ತುಂಬ ಚೆನ್ನಾಗಿದೆ. ಒಳ್ಳೆಯ ಮಾತಿನ ಬಲ ಇದೆ ನಿಮಗೆ, ತುಂಬ ಚೆನ್ನಾಗಿದೆ ರೀ ಜಾತಕ ನಿಮ್ಮದು. ಈಗ ಪ್ರಸ್ತುತ ಶನಿ ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ನೋಡಿ, ಜಾತಕ ತುಂಬ ಚೆನ್ನಾಗಿದೆ, ಶನೈಶ್ಚರನ ಕಾಲ ನಡೀತಾ ಇದೆ. ಏನು ಹೇಳೋದು ಇದಕ್ಕೆ? ಶನೈಶ್ಚರ ನೀಚನಾಗಿದೆ ನಿಮ್ಮ ಜಾತಕದಲ್ಲಿ. ಹೀಗಾಗಿ ನವಾಂಶದಲ್ಲಿ ಚೆನ್ನಾಗಿದ್ದಾನೆ, ಮಧ್ಯಮವಾಗಿದೆ ಫಲ. ನಿಮಗೆ ಒಳ್ಳೆ ಕಾಲ ಬರಬೇಕು. ಶನಿ ಈಗ ಇಪ್ಪತ್ತಾರು ದಾಟಬೇಕು. ಎರಡು ಸಾವಿರದ ಇಪ್ಪತ್ತಾರು ನಂತರದಲ್ಲಿ ತುಂಬ ಒಳ್ಳೆಯ ಫಲ, ಆರ್ಥಿಕವಾಗಿ ಸಮೃದ್ಧ ಕಾಲ ಬರ್ತದೆ. ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.